ಏಳು ತಿಂಗಳು ಬೆಡ್ ರೆಸ್ಟ್. ಇಲ್ಲಿ ಬಂದಾಗ ಬರಬೇಡಿ ಅಂತ ಹೇಳಿದ್ದೆ ನಾನು. ಕೊನೆಗೆ ಇವ್ರ ಮನೇಲಿ ಇಲ್ಲ ಸರ್, ನೋಡಕ್ಕೆ ಬಂದಿದ್ದೀವಿ ಸರ್, ನನಗೆ ಗೊತ್ತಿದೆ ಎಲ್ಲ, ನನಗೆ ಇಪ್ಪತ್ತೈದು ವರ್ಷದ ಕಳೆ ಕತೆ ಏನು ಎಪ್ಪತ್ತೈದು ಸಾವಿರ ಖರ್ಚು ಮಾಡಿದ್ದೀನಿ, ಹನ್ನೊಂದು ಸಾವಿರ ತಗೋಬೇಕು. ಯಾವಾಗ ನನಗೆ ಗೊತ್ತಾಯಿತು, ಅವನು ಆ ನಾಲ್ಕು ಜನ ಕ್ಯಾನ್ಸರ್ ಪೇಷಂಟ್ ಕೊಟ್ಟಿದ್ದಾನೆ. ಬಿಜಾಪುರ ಟರ್ಮಿನಲ್ ಕೇಸು, ಕಿಡ್ನಿ ಮೇಲೆ ಕ್ಯಾನ್ಸರ್ ಗಡ್ಡೆ ಆಗಿಬಿಟ್ಟಿದೆ. ಮೂರು ದಿನದಲ್ಲಿ ಎದ್ದು ಓಡಾಡ್ತಾ ಇದ್ದಾರೆ. Can imagine? ಯಾವ ಆನ್ಕಾಲಜಿ ಸರಿ ಮಾಡೋಕ್ಕಾಗಲ್ರಿ? ಭಗವಂತ ನಿನಗೆ ಅವನು ಆ್ಯಕ್ಚುಲಿ ಅರ್ದು ನಿನಗೆ ಅಮೃತ ಕೊಟ್ಟಿದ್ದಾನೆ, ಹಂಚೋದು ನಿನ್ನ ಕೆಲಸ. ಇದನ್ನು ಏನಪ್ಪ ಉಪಗ್ರಹ ಮಾಡಿದ್ಯಳಪ್ಪ ನಿನ್ನ ಜೀವನದಲ್ಲಿ, ಏನು ಮಾಡಿದ್ಯೋ?
ಏನು ಮಾಡಿ
ಮತ್ತು ನೀನು ಇರೋ ಮೊಬೈಲ್ನಲ್ಲಿ ಆ ವಾಟ್ಸಪ್ಪಲ್ಲಿ ವಿಡಿಯೋ ಕಳಿಸೋ ಬದಲು ಮದುವೆಗೆ ಮೂರು ಸಾವಿರ ಜನಕ್ಕೆ ಇನ್ವಿಟೇಷನ್ ಕೊಡ್ತೀಯ, ನಿನಗೆ ಅದು ಮಕ್ಕಳು ತರೋಕ್ಕಾಗಲ್ಲ ಈ ಸಿಸ್ಟಮ್. ಅದೇನು ಅವ್ರಿಗೆ ಒಳ್ಳೇದು ಮಾಡೋದಕ್ಕೋಸ್ಕರ ಮಾಡ್ತಾ ಇರೋದು. ಹಾಗೆ ಇದೇನಾಗುತ್ತೆ, ಮೀಟಿಂಗಲ್ಲಿ ಟ್ರೈನಿಂಗಲ್ಲಿ ಯಾವಾಗ ಹುಡುಗ ಹೋಗ್ಬೇಕು ತಲೆ ಹೋಗ್ಬೇಕು. ನೀವಾಗಿ ಫ್ರೆಂಡ್ಸ್ ಹತ್ರ ಹೋಗಿ ಹೇಳಿದ್ರೆ ಏನಾಗುತ್ತೆ ಗೊತ್ತಾ? ಗೋಕುಲ್ ಅಷ್ಟೇ ಕನೆಕ್ಟ್ ಮಾಡಿ ಕನೆಕ್ಟ್ ಮಾಡು, ನಿಮ್ಮ ಜೊತೆ ಮಾತಾಡೋದು ಅವನು.
ಇಲ್ಲ.
ಹಾಗೆ ಏನಂದರೆ, this a business of happy business, healthy business, social service business, people to people business. ಇನ್ನೊಬ್ಬನ ಶ್ರೀಮಂತ ಆದರೆ ದುಡ್ಡು ಮಾಡೋಕ್ಕಾಗುತ್ತೆ ಇದರಲ್ಲಿ. You to understand this. ಇನ್ನೊಬ್ಬನ ಶ್ರೀ, ಯಾಕಂದರೆ ಎಷ್ಟೋ ಜನ ನಿಮ್ಮಲ್ಲಿ ಟ್ಯಾಲೆಂಟೆಡ್ ಇದ್ದಾರೆ, ಬಿಸ್ನೆಸ್ ಇಲ್ಲ, ಲಾಸ್ ಆಗಿದೆ. ಹಾಸಿಗೆ ತಗೊಳಯ್ಯ, ನೀರು ಕುಡಿಯ ಅನ್ನೋಕೆ ಡಾಕ್ಟರ್ ಬೇಕಾ? ಇದು ಹೇಳೋಕ್ಕಾಗಿಲ್ಲ. ಮತ್ತೆ ಇನ್ನೇನು ಹೇಳ್ತೀಯ? ಯಡಿಯೂರಪ್ಪಂಗೆ ಏನಾಯ್ತು, ಕುಮಾರಸ್ವಾಮಿಗೆ ಏನಾಯ್ತು, ಅವ್ರು ಏನ್ರಿ ದುಡ್ಡು ಮಾಡ್ಕೊಂಡು ಅವ್ರ ಹೆಂಡತಿ ಮಕ್ಕಳು ಸುತ್ತ ಓಡಾಡ್ತಾರೆ.
ಚೆನ್ನಾಗವ್ರೆ.
You spend your time in this. ದಿನಕ್ಕೆ ಐದು ಜನಕ್ಕೆ ತಲುಪಿಸು, ಬದುಕು ಬದಲಾಗುತ್ತೆ. ನಮ್ಮ ಪುಟ್ಟರಾಜ್ ಎಷ್ಟು ಕೆಲಸ ಮಾಡ್ತಾರೆ ಅಂತಂದರೆ, ಮಗಳಿಗೆ ಹುಷಾರಿಲ್ಲ, ಇಲ್ಲಿಂದ ಇಪ್ಪತ್ತು ಕಿಲೋಮೀಟರ್ ರಾತ್ರಿ ಹತ್ತು ಗಂಟೆಗೆ ಮೊನ್ನೆ ನಾನು ಬೆಂಗಳೂರಿಗೆ ಒಂದು ಅಪಾಯಿಂಟ್ಮೆಂಟ್ ಕೊಟ್ಟು, ಯಾಕೆ ನಾವು ಇಷ್ಟಪಡ್ತೀನಿ ಅಂದರೆ, ಒಳ್ಳೆ ಕೆಲಸ ಮಾಡೋ ವ್ಯಕ್ತಿನ ಒಬ್ಬ ಸೀನಿಯರ್ ಆಗಿ ಅಪ್ರಿಷಿಯೇಟ್ ಮಾಡಬೇಕು. ಹತ್ತು ಗಂಟೆಗೆ ಬೆಂಗಳೂರಿಗೆ ಹೋಗಿ ನಂದು ಬಿಸ್ನೆಸ್ ಮಾಡ್ಸ್ಬೇಕು, ಕ್ಲೋಸ್ ಮಾಡಿದ್ದೆ. ನಾನೆಲ್ಲ ರೆಡಿ ಮಾಡಿರ್ತೀನಿ, ಹೋಗಿ ಕೊಟ್ಟು ಡೆಲಿವರಿ ಮಾಡಿ ಕೊಟ್ಟು ಬರಬೇಕು. ಐವತ್ತೈದು ಜನ ನಂದು ಇವತ್ತು ಮಧ್ಯಾಹ್ನ ಎರಡು ಗಂಟೆ ಕ್ಲೋಸ್ ಆಗಿದೆ. ನಾನೇನು ಮಾಡ್ತಿದ್ದೀನೋ ಅದೇ ಬೆಡ್ ನೀವು ಅದೇ ಮಾಡ್ಬೇಕಲ್ಲ, ಬಟ್ ಸರ್ವಿಸ್ ಕೊಟ್ಟಿದ್ದಾರಲ್ಲ ಎಲ್ಲ. ನಮ್ಮ ಗೋಕುಲಕ್ಕೆ ಬಂದರು, ಹೊಳೆ ನರಸೀಪುರಕ್ಕೆ ಬಂದರು, ಅಲ್ಲಿಗೆ ಬಂದರು, ಇಲ್ಲಿಗೆ ಬಂದರು. ಯಾಕೆಂದರೆ ಅವರಿಗೆ ಹಸಿವೆ ಇದೆ ಒಂದು, ಆದರೆ ನಿಯತ್ತಿದೆ. ನೀವು ನಿಯತ್ತಿರೋ ಸೀನಿಯರ್ ಜೊತೆಗಿದ್ದಾಗ ಬಿಸ್ನೆಸ್ ಡೆವಲಪ್ ಆಗುತ್ತೆ. ಈಗ ನಿಮ್ಗೆ ಯಾವುದೋ ಕಮಿಷನ್ ಪ್ರಾಬ್ಲಮ್ ಬಂತು, ನೀವು ನನ್ಗೆ ಕನೆಕ್ಟ್ ಮಾಡಿ, ನಾನು ಕನ್ವಿನ್ಸ್ ಮಾಡ್ತೀನಿ, ಅವ್ರು ಡೆಲಿವರಿ ಕೊಟ್ಟು ಸಬ್ಜೆಕ್ಟ್ ಮುಗಿತಾರ. What is your responsibility? ಓ ಹೇಗೆ ಹೇಳೋದು, ತಗೋತಾರಿಲ್ವ, ನೀವು ಯಾಕ್ರಿ ಅಂತ ಹೇಳ್ತೀರಿ? ಮಳೆ ಭಗವಂತ ಕೊಟ್ಟಾಗ ಅದು ತಿಪ್ಪೆ ಮೇಲೆ ಬಿಡುತ್ತೆ, ಒಂದು ಅರಳಿ ಮರದ ಬೀಜದ ಮೇಲೆ ಬಿಡುತ್ತೆ. ಆ ಅರಳಿ ಮರದ ಬೀಜ ಚಿಗುರಿದ್ರೆ ನೀನು ಮನೇನೆ ಹೊಡೆದಾಕ್ಬಿಡುತ್ತೆ. ಕರೆಕ್ಟಾ? ಇಷ್ಟು ಹೇಳೋದು. ನಾಳೆ ಬೆಳಿಗ್ಗೆ ಹೇಳ್ತೀರಂತ ಯಾರು ಗ್ಯಾರಂಟಿ ಇದೆಯಾ?
ಇಲ್ಲ.
ಚಾನ್ಸ್ ಇಲ್ಲ.
ನಿಮ್ಮ ಹೆಂಡತಿ ಹೇಳ್ತಾಳಂತ ಗ್ಯಾರಂಟಿ ಇದೆಯಾ? ಏನಿಲ್ಲ ಡಾಕ್ಟ್ರು, ಒಂದು ಬಯಾಪ್ಸಿ ಆಗಬೇಕಿದು ಅಂದ್ಬಿಟ್ರೆ ಟುಸ್ ಅಂತ ಬಿದ್ದೇ ಒಂದು. ನನಗೆ ಇವತ್ತು ಫೋನ್ ಮಾಡಿದ ಒಬ್ಬ ಅರಸಂತಲ್ಲಿ ಹತ್ತು ಲಕ್ಷ ಖರ್ಚು ಮಾಡಿದಂತೆ ಕ್ಯಾನ್ಸರ್ಗೆ, ಟೆನ್ ಲ್ಯಾಕ್ಸ್. ಹೆಂಡತಿ ಕ್ಯಾನ್ಸರ್ ಆಯಿತು. ಎಸ್ ಎಸ್ ಎಲ್ ಸಿ ಇದ್ದ ಮಗಳು ಸುಸೈಡ್ ಮಾಡ್ಕೊಂಡು, ಇನ್ನೊಬ್ಬಳು ಇಂಜಿನಿಯರಿಂಗ್ ಮಾಡಿದ್ಲು, ಅವಳು ಸುಸೈಡ್ ಮಾಡ್ಕೊಂಡು, ಪೋಸ್ಟಲ್ ಡಿಪಾರ್ಟ್ಮೆಂಟ್. ಇವನ್ ಕಾಲ್ ಆಪ್ರೇಷನ್ ಆಯಿತು.
ಹೆಂಡತಿ ಕ್ಯಾನ್ಸರ್ ಆಯಿತು, ಅವಳಿಗೆ ಆರು ಲಕ್ಷ, ಇವನು ಪುನಃ ಕ್ಯಾನ್ಸರ್. ಇವ್ರದ್ದೆಲ್ಲ ಮಧ್ಯದಲ್ಲಿ ನೀನೇನು ಯೋಚನೆ ಮಾಡಬೇಕು ಅಂದರೆ, ನಿನಗೆ ಆಗಿಲ್ಲ ಅಂದರೆ ಇನ್ನೂ ಯೋಗ ಇದೆ ಅಂತ, ಆಗಲ್ಲ ಅಂತಲ್ಲ. ಪ್ಯಾಕೆಟ್ ನೇತಾಕೊಂಡು ಓಡಾಡಬೇಕು, ಜ್ಞಾಪಕ ಇಟ್ಕೊ. ನಿನ್ನ ಹೆಂಡ್ತಿಗೂ ಅದನ್ನು ಇಷ್ಟ ಆಗಲ್ಲ, ತಗೊಂಡು ಪ್ರಸಾದ ಥರ ಎತ್ತಕ್ಕೆ, ಅರ್ಥ ಆಯ್ತಾ? ಲೈಫಲ್ಲಿ ಚೆನ್ನಾಗಿರ್ಬೇಕು ಅಂದ್ರೆ ನಾ ಈ ದೇಹ ಸಂಪಾದನೆ ಮಾಡಿಕೊಟ್ಟಿದ್ದೆ. ಮೂವತ್ತೆಂಟು ಲಕ್ಷ ಕೋಟಿ ಜೀವಕೋಶಗಳಿದೆ, ಮೂವತ್ತೆಂಟು ಲಕ್ಷ ಕೋಟಿ ಪ್ರತಿ ಕ್ಷಣದಲ್ಲಿ ಏಳು ಸಾವಿರ ಕೋಟಿ ಸಾಯ್ತಾ ಹೋಗ್ತಾ ಇದೆ. ಪುಕ್ಷಟೆ ಕೊಟ್ಟಿದ್ದಾನೆ. ಯಾವಾಗ ಅರ್ಥ ಮಾಡ್ಕೊಳ್ಳೋದು ನೀನು? ಹಾಂ, ಯಾವಾಗ ಅರ್ಥ ಮಾಡ್ಕೊಳ್ಳೋದು? ಇಡೀ ಬಾಡಿನ ನೀನು ಪಾರ್ಟ್ ಚೇಂಜ್ ಮಾಡಿ ಐನೂರ ಇಪ್ಪತ್ತು ಕೋಟಿ ಆಗುತ್ತೆ. ಹತ್ತು ಸಾವಿರ ಖರ್ಚು ಮಾಡೋಕೆ ಯೋಗ್ಯತೆ ಇಲ್ಲ ನಿಮಗೆ. ಮೊಬೈಲ್ ಇಟ್ಕೊಂಡು ತಿರುಗ್ತಾ ಎಲ್ಲ ಹೇಳಿದ್ರೆ ಇಲ್ಲಿ ಇಟ್ಕೊಬಾರ್ದು ಮೊಬೈಲ್ನ, ಹಾರ್ಟ್ ಅಟ್ಯಾಕ್ ಆಗ್ತದೆ. ಇಟ್ಕೊಂಡು ತಿರುಗ್ತಾ ಇದ್ದೀವಲ್ಲ, ತಿರುಗ್ತಾ ಇದ್ದೀವಿ. ಇಲ್ಲಿ ಇಟ್ಕೊಂಡ್ರೆ ಸ್ಪರ್ಮ್ಸ್ ಉತ್ಪತ್ತಿ ಆಗುತ್ತೆ. ತಿರುಗ್ತಾ ಇದ್ದೀವಿ, ತಿರುಗ್ತಾ ಇದ್ದೀವಿ. ಯಾಕೆ ಈ ಥರ ಹುಚ್ಚು? ಯಾವ್ದು ಮಾಡಬಾರ್ದಿರುತ್ತೋ ಎಲ್ಲ ಮಾಡ್ತೀವಿ, ಯಾವ್ದು ಮಾಡಬೇಕು ಅದು ಮಾಡ್ತೀವಿ. ಮೊಬೈಲ್ ಆಯ್ತಪ್ಪ, ನೀನು ಹೆಂಡ್ತಿ ಬಾತ್ರೂಮಲ್ಲಿ ಜಾರ್ ಬಿದ್ದು ಎಷ್ಟು ಖರ್ಚು ಮಾಡ್ತಪ್ಪ? ಸ್ವಲ್ಪ ಹದಿನೈದು ಇಪ್ಪತ್ತು ಸಾವಿರ. ಆಪ್ರೇಷನ್ ಸಕ್ಸಸ್ ಆಗಿಲ್ಲಪ್ಪ, ಇನ್ನು ಐವತ್ತೊಂದು ಖರ್ಚು ಮಾಡ್ತೀಯಲ್ಲ, ಒಳ್ಳೆ ಕೆಲಸ ಮಾಡಬೇಡ ಬಿಡು. ಒಂದು ದಬ್ಬೆ ಕಟ್ಟಿ ಇಟ್ಬಿಟ್ರೆ ಆಟೋಮೆಟಿಕ್ ಸರಿ ಹೋಗ್ತದೆ. ಸ್ವಲ್ಪ ವಾರ ನಡೀತದೆ. ಎಷ್ಟಾರು ಖರ್ಚಾಗ ಅಲ್ರಿ. ನೀನು ಹೆಂಡ್ತಿ ಹಾರ್ಟ್ ಅಟ್ಯಾಕ್ ಆದ್ರೆ ಮಾಂಗಲ್ಯ ಮಾಡ್ತೀನಿ, ಎಷ್ಟಾಗಲಿ ಖರ್ಚಾಗ್ತೀನಿ ಅಂತೇಳಿ. ಚೆನ್ನಾಗಿದೆ ಖರ್ಚು ಮಾಡಕ್ಕೆ ರೆಡಿ ಇಲ್ಲ ಅನ್ನೋ ಸಲ ಕೆಟ್ಟಾಗಿ ಖರ್ಚು ಮಾಡಕ್ಕೆ ದುಡ್ಡಿಲ್ಲ. ಎಲ್ಲ ಭಿಕ್ಷೆ ಎತ್ಬೇಕಲ್ಲ, ಎಲ್ಲಿ ತರಬೇಕು? ಅಪೋಲೋ ಹಾಸ್ಪಿಟ್ಲ್ ಹದಿನೆಂಟು ದಿನಕ್ಕೆ ಹದಿನೆಂಟು ಲಕ್ಷ ಖರ್ಚು ಮಾಡ್ತಿದ್ದಾರೆ. ಹಾಂ, ಆಮೇಲೆ ಜೆ ಸಿ ಅಡ್ಮಿಟ್ ಮಾಡಿದ್ದಾರೆ. ಅಲ್ಲ ಇದ್ದಾಗ ಇಪ್ಪತ್ತೈದು ದಿನ ಔಟು. ನಿನ್ನ ಹೆಂಡ್ತಿಗೂ ಅದೇ ಆದ್ರೆ ದುಡ್ಡು ಎಲ್ಲಿ ತರ್ತೀಪ್ಪ? This the society. ಅರ್ಥ ಮಾಡ್ಕೊಳ್ಳೋದು, ಅರ್ಥ ಮಾಡಿಸ್ಬಾರ್ದು. ಅದಕ್ಕೆ ಅಂದರೆ ನೀವು ಟಚ್ ಮಾಡಬೇಕು, ಕರೆಕ್ಟ್ ಮಾಡಬೇಕು, ನಾವು ಬಾರಿಸ್ಬೇಕು. ನಾನು ಅಷ್ಟು ಹೇಳೋದು. ಬೇಡ ಬಿಡಪ್ಪ,
ಬೇಕಿದ್ರೆ ಬೇಡ ಬಿಡು, ಬೇಕಾದಾಗ ನೋಡಿ.
ಬೇ ನಿನ್ನ ಒಳ್ಳೇದಕ್ಕೆ ನಾನು ಹೇಳ್ತೀನಿ, ಧರ್ಮ ನಂದು. ಯಾಕಂದ್ರೆ ನಾಳೆ ದಿನ ನಂಗೆ ಹೇಳ್ಬೋದಿತ್ತು ಅಂತ ಹೇಳ್ಬಾರ್ದಲ್ಲ, ಅದಕ್ಕೋಸ್ಕರ ನಾನು ಹೇಳ್ತೀನಿ. ನಾನು ಯಾರಿಗೆ ಹೇಳೋದು ಅಷ್ಟೇ. ನಿನ್ನ ಆರೋಗ್ಯಕ್ಕೆ ನಾನೇ ಬಲವಂತ ಪಡಲಿ ಹೇಳಿದೆ. ಚೈನ್ ಸಿಸ್ಟಮ್, ಚೈನ್ ಸಿಸ್ಟಮ್ ಎಲ್ಲ ಕೊಟ್ಟು ದುಡ್ಡಿಗೆ ಕೊಟ್ಟಾಗಿದೆ ಅಷ್ಟೇ, ಕ್ಲೋಸು. ನೀನು ಯಾರು ಮಾಡು ಅಂತ ಹೇಳಿದವ್ರೆ. ಯಾಕೆಂದರೆ ಸೊಸೈಟಿಲಿ ಇವತ್ತು ಹಾಸ್ಪಿಟ್ಲಲ್ಲಿ ಟಾರ್ಗೆಟ್ ಫಿಕ್ಸ್ ಮಾಡಿದ್ದಾರೆ. ಒಬ್ಬೊಬ್ಬ ಡಾಕ್ಟ್ರಿಗೆ ಇಷ್ಟಿಷ್ಟು ಅಂತೇಳಿ ಅಪೋಲೋ ಪಾಲಿಟೆಕ್ಸ್ ಮಾಡಿ ಎಳೆದಾಕ್ಬಿಡ್ತಾರೆ. ಅಲ್ಲಿ ಕೊಡಕ್ಕೆ ರೆಡಿ ಇದ್ದೀರಿ. ಹನ್ನೊಂದು ಸಾವಿರಕ್ಕೆ ಏನು ಬಿಲಾಸ್ಪುರ ನಾನು ಹೇಳ್ತೀನಿ, ನಾನು ಅರ್ಥ ಹನ್ನೊಂದು ಸಾವಿರ ಸಿಕ್ತಪ್ಪ ನಿಂಗೆ ಇವತ್ತು ಸಿಕ್ತು, ಏನು ಮಾಡ್ತೀವಿ ನೀವು?
ಟೈಮ್ ಆಯ್ತಾ? ಎಲ್ಗೋ
ಏನೆಲ್ಲ ಮಾಡ್ಬೋದು ಹೇಳಿ? ಹನ್ನೊಂದು ಸಾವಿರ ಅಷ್ಟು ಸಿಕ್ತು, ನೀವೇನೆಲ್ಲ ಮಾಡ್ಬೋದು?
ಒಂದು ಗಂಟೆ
ಎರಡು ಎಣ್ಣೆ ಪಾರ್ಟಿ ಮಾಡ್ಬೋದು ಅಷ್ಟೇ,
ಒಂದೇ ಮಾಡು ಮಾಡು ಒಂದೇ
ಒಂದೇ ಕರೆಕ್ಟಾ? ಒಂದು ಎಣ್ಣೆ ಪಾರ್ಟಿ ಮಾಡಕ್ಕೆ ಹನ್ನೊಂದು ಸಾವಿರ ಖರ್ಚು, ಇದು ಇಪ್ಪತ್ತೈದು ವರ್ಷ ಬರುತ್ತೆ ಅಂದರೆ ನಿನ್ನ ಯೋಗ್ಯತೆ ಈ ಬಾಡಿನ ಸಂಪಾದನೆ ಮಾಡಿದ್ಯಾ? ಹೆಂಡತಿ ಸುಖ, ಮಕ್ಕಳು ಸುಖ, ಆಸ್ತಿ ಸುಖ ಎಲ್ಲ ಈ ಬಾಡಿಯಿಂದ ಮಾಡಿದ್ರು. ಇದಕ್ಕೆ ಹತ್ತು ಸಾವಿರ ರೂಪಾಯಿ ನೀನು ಖರ್ಚು ಮಾಡೋಕ್ಕಿಲ್ಲ ಅಂದರೆ ನೀನು ಈ ಥರ ಇರುವಂಥ ಹಂದಿಯಾಗಿ ಇರ್ಬೇಕು.
ಬೆಂಗಳೂರು ಅದೇನೋ ಮನೆ ಕೆಲಸ
ಅಟ್ಲದ ಕಡಿದ್ರೆ ತಿನ್ನೋದ್ರ ತಿಂತಾನೆ, ನಿನ್ನ ಬಾಡಿ ಆಮೇಲೆ ತಿಂತಾನೆ.
ಊರಪ್ಪ ಊರಪ್ಪ
ಉಸಿರು ನಿಂತವಳು ನೀನು ಹೆಂಡ್ತಿನ ಪಕ್ಕದಲ್ಲಿ ಮಲ್ಕೊಳ್ಳಲ್ಲ, ಚಂಗಂತ ಹಾಸಿಗೆಯಿಂದ ಹಾರ್ಬಿಡ್ತಾಳೆ.
ಗಂಟೆ ಮಾಯ
ಹಣ ಗಂಟೆ ಹೆಣ ಹೆಣ, ಹೌದಲ್ಲ?
ಮನೆಯವ್ರ ಹತ್ರ ಇರ್ತದೆ, ಅಲ್ಲಿ ಕೊಟ್ಬಿಟ್ಟು.
ನಾನು ಬದುಕು.
ನಾನು ನಿಮ್ಮ ಮನೇಲಿ
ನೀನು ಉಂಗುರ ಬಿಟ್ಟುಬಿಡ್ಲಿ ನಿನ್ನ ಬಾಡಿನಲ್ಲಿ, ಬಂದವರೆಲ್ಲ ಉಂಗುರ ನೋಡ್ತಾರೆ, ನಿನ್ನ ಬಾಡಿ ನೋಡೋದು.
ಉಂಗುರ ಬಿಚ್ಚಿ ಉಂಗುರ ಬಿಚ್ಚಿ ಅಂತಾರೆ ಬಂದ್ರು.
ನೀವು ಹೇಳಿ ಹೆಂಡ್ತಿಗೆ, ನಾನು ಹೋದ ಮೇಲೆ ನಿನ್ನ ನೋಡಕ್ಕೆ ಬರ್ತೀನಿ ಅಂತ. ಮನೆ ಸುತ್ತ ಮಾಡಕ್ಕೆ ಕಾಯ್ತಾ ಕಟ್ಸ್ಬಿಡ್ತಾಳೆ.
ಟಿಪ್ಪಮ್ಮ ಮಾಡೋದು.
ಯಾವಾಗ ಅರ್ಥ ಮಾಡ್ಕೊಳ್ಳೋದು?
ಟಿಪ್ಪಮ್ಮ ಮಾಡೋದು.
ನಿಂದೆ ಮನೆ, ಇವನ್ ಸವಾಸ, ಆ ಅಡುಗೆ ಮನೆ ಪಾತ್ರೆ ಸೆಟ್ ಮಾಡ್ತಾರೆ, ಕರ್ಕಮ ಮಂತ್ರ ಅದನ್ನ ಕೇಳುತ್ತ ಇಪ್ಪತ್ತೈದಾಗ್ಲಿ ಅಂತಾರೆ.
ಕಟ್ ಮಾಡೋಣ ಬೇಕಾದ್ರೆ.
ಬರೋದೇ ಬೇಡ.
ಯಾವಾಗ ಅರ್ಥ ಮಾಡ್ಕೊಳ್ಳೋದು?
ಇದ್ದು ಇರೋಗಂಡು ಮಾತ್ರ ವ್ಯಾಲ್ಯೂ, ಅದು ಬರೋದೇ ಬೇಡ ಅದು.
ಅದು ಆಗಲ್ಲ. This is the life. ಮತ್ತೆ ನಾಚಿಕೆ ಆಗಲ್ವಪ್ಪ? ಇನ್ಶೂರೆನ್ಸ್ ಕಟ್ತೀನಿ, ಮೂವತ್ತೆಂಟು ಸಾವಿರ ಇನ್ಶೂರೆನ್ಸ್ ಕಟ್ತೀನಿ, ಅದು ಹೆಲ್ತ್ ಇನ್ಶೂರೆನ್ಸ್. ಕಾರ್ಗೆ ಇಪ್ಪತ್ತೈದು ಸಾವಿರ ಕಟ್ತೀನಿ. ನಮ್ಮ ಸ್ಕೋಡಾಗೆ ಇನ್ಶೂರೆನ್ಸ್ ಸರ್ವಿಸ್ ಮಾಡೋದು ಮೂವತ್ತು ಸಾವಿರ ಬೇಕು. ಇದೆಲ್ಲ ಮಾಡ್ತೀವಿ, ಅದು ಮಾಡಲೇಬೇಕಲ್ಲ.